ನೀಟಾಗಿ ಬರ್ತಿಲ್ಲ ಅಲ್ಲ, ಲೈಟ್ಸು ಬೆಳಗ್ಸು. ಅದಕ್ಕೆ ನಾವು ಆಂಟಿ ನಮ್ಮನ್ನ ನೋಡ್ತೈತಿ. ಬಸ್ಸಲ್ಲಿ ಜನ ಇದ್ದೀನಿ, ಲಾಗ್ ಮಾಡೋಕ್ಕಾಗಲ್ಲವೋ. ನೀಟಾಗಿ ಕುಂದ್ರ ಸ್ವಲ್ಪ. ಶಿಟ್. ಹ್ಞೂ ಹ್ಞೂ.
ಅಲ್ಲಿ ಊಟಕ್ಕೆ ಅಂತ ಸ್ಟಾಪ್ ಮಾಡಿದರು, ಬಜ್ಜಿ ತಗೊಂಡ್ವಿ. ಎಷ್ಟು ಬಿಸಿ ಇತ್ತು, ಸಖತ್ ಬಿಸಿ ಇತ್ತು. ಚೆನ್ನಾಗಿಂತ ತಿನ್ನೋಕೆ ಹೋಗ್ಬಿಟ್ಟು ನಾನು ಬಾಯಿಗೆ ಇಟ್ಕೊಂಡು ಹಂಗೆ ಬಿಸಿ ಅಂತ ಬಾಯಿ ಸುಟ್ಟೇ ಹೋಯಿತು.
ಹ್ಞೂ.
ಹಾಗೆ ತಿಂದ್ವಿ. ನಮಗೆ ಮಂಡಕ್ಕಿ ಒಗ್ಗರಣೆ ಮತ್ತು ಮಿರ್ಚಿ ಅಂದರೆ ಹಂಗೆ ಎಷ್ಟೊತ್ತಲ್ಲಾದರೆ ಯಾವಾಗ ಕೊಟ್ಟರು ನಾನಂತೂ ತಿಂತಾ ಇರ್ತೀನಿ.
ಓ ಓ
ನನಗೆ ತಿನ್ನೋಕ್ಕೆ ಮೇನ್, ಎಲ್ಲೋದರೂ ಅಷ್ಟೇ ತಿನ್ನೋಕ್ಕಿದ್ರೆ ನನಗೆ ಜರ್ನಿನೂ ಮಾಡ್ತೀನಿ,
ಸಖತ್ ಬಿಸಿ ಇದಾವೆ. ಹ್ಞೂ. ಹಂಗೆ ಹಂಗೆ ಕೊಟ್ಟು ನಾನು. ಹ್ಞೂ.
ಏನಾದ್ರು ತೊಗೊತಾ ಇರ್ತೀವಿ. ಆಮೇಲೆ ಬೆಳಗ್ಗೆ ರೀಚ್ ಆದ್ವಿ ನಾಲ್ಕೂವರೆಗೆ. ಯಾರನ್ನೋ ಸಂಬಂಧಿಕರನ್ನ ನಂಬ್ಕೊಂಡು ಹೋದ್ವಿ, ಅವರು ಸರಿಯಾಗಿ ಇಟ್ಟರು ನಮಗೆ. ಆಮೇಲೆ ಏನು ಮಾಡೋದು ಅಂತ ಅಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು. ಅಪ್ಪ ನೀನೇ ಕಾಪಾಡಬೇಕು ಅಂತ ಅಂದ್ಕೊಂಡು ಒಬ್ಬ ಫ್ರೆಂಡ್ ಇದ್ಲು, ಅವಳು ಇಷ್ಟೊತ್ತಲ್ಲಿ ಹೋಗೋದು ಸರಿಯಿಲ್ಲ ಅವ್ರ ಮನೆಗೆ ಅಂತ ಸುಮ್ಮನೆ ಕೂತ್ಬಿಟ್ವಿ. ನೋಡಿರಿ ಹಿಂಗೆ ಕುಂತಿದ್ದೀವಿ, ಯಾರಾದರೂ ನೋಡ್ತಾರೆ ಅಂತ ನಾನಂತೂ ಕರ್ಚಿಫ್ ಮುಚ್ಕೊಂಡು ಲಗ್ಗೆರೆಯಲ್ಲಿ ನನಗೆ ತುಂಬ ಜನ ಗೊತ್ತು, ಆಲ್ಮೋಸ್ಟ್ ಅಲ್ಲೇ ಕೆಲಸ ಮಾಡಿದ್ನಲ್ಲ, ಅದಕ್ಕೆ ಅಪ್ಪ ಯಾರಾದರೂ ನೋಡಿದ್ರೆ ಏನಾದರೂ ಕೇಳ್ತಾರೆ ಅಂತ ಅಂದು ಸುಮ್ಮನೆ ಕೂತಿದ್ವಿ. ಕತ್ಲು, ಸಿಕ್ಕಾಪಟ್ಟೆ ಕತ್ಲು, ನಾಲ್ಕೂವರೆ ಅಂದರೆ ಕತ್ಲು ಇದ್ದೇ ಇರುತ್ತೆ. ಆಮೇಲೆ ಆರೂವರೆ ಆದಮೇಲೆ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ. ಇವಳೇ ನೋಡಿ ನಮ್ಮ ಫ್ರೆಂಡು, ಪಾಪ ಇವಳ ಮನೇಲೇ ಉಳ್ಕೊಂಡ್ವಿ.
ಯಾವುದೇ ಅಲ್ಲಿ ನಮ್ಮ ಮನೆ ಬರೋದ್ರಲ್ಲಿ ಕೂಡ್ ಬರ್ಬೇಕು ಯಾವುದೇ ಆಗಲಿ.
ಟಿಫಿನು ಮಾಡಿ ಟೀ ಎಲ್ಲ ಮಾಡಿಕೊಟ್ರು.
ನಾವು ಒಂದ್ಕಂಡಾಗ ಯಾವ್ದಾರು ನಡೀತೈತಾ?
ಆಮೇಲೆ ಟೈಲರ್ ಅಂಗಡಿಗೆ ಹೋದ್ವಿ.
ಯಾವ್ದು ಆಗಲ್ಲ ಅಂಕಲ್, ಅಂಕಲ್ ಹಂಗೆ.
ಮತ್ತೆ ಹಂಗೆ
ನಾವು ಅವಾಗ ಬೆಂಗಳೂರಲ್ಲಿದ್ದಾಗ ಇಲ್ಲೇ ಡ್ರೆಸ್ ಹೊಲಿಸ್ತಾ ಇದ್ವಿ ಅಂಕಲ್ ಹತ್ರ ಮಾತಾಡಿಕೊಂಡು.
ಮತ್ತೆ ಕೂಡಿ ಬರ್ಬೇಕು ಯಾವುದಕ್ಕೆ ಆಗಲಿ.
ಇವಾಗಾದರೂ ಅಷ್ಟೇ ನಮ್ಮ ಅಕ್ಕ ಇಲ್ಲೇ ಆಗ್ತಾಳೆ, ಅದನ್ನ ಇಸ್ಕೊಂಬರೋಕೆ ನಾನು ಬಂದಿರೋದು, ಅದೇ ಕೆಲಸ ನಂದಿದ್ದಿದ್ದು.
ಅದಾಗ್ಲ.
ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ ನೋಡಿರಿ. ಒಂದು ನೈಟ್ ಫುಲ್ ಜರ್ನಿ ಮಾಡಿ ಡ್ರೆಸ್ ಇಸ್ಕೊಂಡು ಹೋಗಕ್ಕೆ ಬಂದಿದ್ವಿ.
ಎಷ್ಟು ವರ್ಷ ಆಯ್ತು ಅಂಕಲ್ ಅಂಗಡಿಗೆ ನೀವು? ಜಾಸ್ತಿ ವರ್ಷ, ನಾನೇ ಒಂದು ಹತ್ತು ವರ್ಷದ ಕಸ್ಟಮರು. ನೀವು ಇಕ್ಕಿ ಅದಕ್ಕಿಂತ ಮುಂಚೆ
ನಾವು ನಂದಿನಿ ಅದಕ್ಕಿಂತ ಹಳೆ ಕಸ್ಟಮರ್ ಅಲ್ವಾ?
ಯಾರು?
ನೋಡು, ಅವಳು ಒಬ್ನೇ ನಂದಿನಿ ಕರೆಕ್ಟಾಗಿ ಬರ್ತಾರೆ ಹೇಳು. ಅವಳ ಜೊತೆ ಇನ್ನೂ ಎಂಟು ಹತ್ತು ಜನ ಬಂದ್ರು, ಅವರೆಲ್ಲ ಮದುವೆ ಮದುವೆ ಹೋಗೇ ಬಿಟ್ರು.
ಹಾಂ. ಏ ಫಸ್ಟ್ ಅಂದ್ರೆ ನಾವೇ ನಾವೇ ಫಸ್ಟು, ನಮ್ಮಿಂದ ಅವರೆಲ್ಲ.
ಹ್ಞೂ, ಹೌದಾ?
ಹ್ಞೂ. ಎಲ್ಲಿ ಹೊಲಿಯಕ್ಕೆ ಹಾಕ್ತೀರಿ ಮಲ್ಲಮ್ಮ, ಎಲ್ಲಿ ಹೊಲಿಯಕ್ಕೆ ಹಾಕ್ತೀರಿ?
ಹಂಗಾರೆ ಭಾರಿ ಜನ ಕರ್ಕೊ ಬಂದ್ಲು ನಂದಿನಿ, ಅವರೆಲ್ಲರೂ ಮದುವೆ ಮದುವೆ ಹೋಗೇ ಬಿಟ್ರವ.
ಹಾಂ ಹ್ಞೂ. ಲಕ್ಷ್ಮಿ ಅವ್ರ ಅಕ್ಕ ಅವರೆಲ್ಲ.
ಹ್ಞೂ
ಕುಲ್ಸುಂಬಿ ಮಾತ್ರ ಇಲ್ಲೇ ಇದ್ದಾಳೆ ನೋಡ್ರಿ ಬೆಂಗಳೂರಲ್ಲಿ.
ಹ್ಞೂ ಕುಸುಂಬಿ, ಆಮೇಲೆ ಇವಳು ಕುಸುಂಬಿ ಜೊತೆ ಪದ್ಮ ಬಂದು ಬ್ಲೌಸ್ ಹೊಲ್ಸ್ಕೊಂಡು ಹೋದ್ರು.
ಅವ್ರದ್ದೇನೋ ಒಂದು ತಂಗಿ ಡ್ರೆಸ್ ಅಂತ ಏನಂತಲ್ಲ. ಹಾಂ
ಸಣ್ಣಕ್ಕಿದ್ದಾಳೆ ಪದ್ಮ, ಕೆಂಪಗೆ.
ಹಾಂ ಹಾಂ.
ಹ್ಮ್, ಕುಸುಂಬಿ ಜೊತೆ ಬ್ಲೌಸ್ ಹೊಲ್ಸ್ಕೊಂಡು ಹೋದ್ರು.
ಹೌದೌದು. ಹ್ಞೂ ಹ್ಞೂ.
ಎಲ್ಲೂ ಹೋಗಲ್ ಬಿಡು ಕುಸುಂಬಿ. ಆ, ಅದೇ ಕೆಲವರು ಹತ್ರ ಅಲ್ಲಿ ಇಲ್ಲಿ ಹೋಗಕ್ಕಾರ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಏನೋ ಅವ್ರ ತಂಗಿದೇನೋ ಬ್ಲೌ ಏನೋ ಡ್ರೆಸ್ ಹಾಕಿದ್ದೀನಿ ಅಂತ ಹೇಳ್ತಿದ್ಲಲ್ಲ.
ಓ ಕೂಸಿಂಬಿದ.
ಹಾಂ.
ಥೋ ಅಲ್ವಾ, ಹೋದ್ರೆ ಒಂದ್ ಎರಡು ತಿಂಗಳು ಬರೋದೇ ಇಲ್ಲ. ಬಂದ್ರೆ ನಂದಿನ್ನೂ ಹೊಲ್ದೇ ಇಲ್ವಾ ಅಂತೈತಿ. ಹೊಲ್ದಾಯ್ತು, ಎಷ್ಟೋ ದಿವಸ ಆಯ್ತು ಕಣೋ, ಬಂದೇ ಇಲ್ಲ.
ಅಲ್ಲ, ಏನ ದುಡ್ಡಿಲ್ಲಂತೆ, ಅದಕ್ಕೆ ಸುಮ್ಮನೆ ಆದ್ರಪ್ಪ.
ಹ್ಮ್. ಅದಕ್ಕೆ ನಾನು ಅಡ್ವಾನ್ಸ್ ಮಾಡ್ಕೊಳೋದು.
ಹ್ಞೂ
ಅಡ್ವಾನ್ಸ್ ಇಲ್ಲ ಅಂದ್ರೆ ನಾನು ಬಟ್ಟೆನೇ ಮೂವ್ ಮಾಡ್ತಾ ಇಲ್ಲ ಇವಾಗ.
ಹ್ಞೂ
ಹಿಂಗ್ ಮಾಡ್ತಾರೆ ಅಂತಲೇ.
ಅಂಕಲ್, ಬಿಸ್ ಬಿಸಿಲು ಜಾಸ್ತಿನೇ ಏನೋ ಇಲ್ಲಿ?
ಈ ಬಿಸಿಲು ಜಾಸ್ತಿ ಇದ್ರು ನ- ಮರ ಇದೆಯಲ್ಲ, ನಮ್ಗೇನು ಹೊಡ್ಯಾಕಲ್ಲ ಇವಾಗ.
ಹೌದಲ್ಲ, ಹೌದು, ಈಗೆಲ್ಲ ಚೆನ್ನಾಗಾಗೈತಿ ಈ ಕಡೆ ಎಲ್ಲ.
ಹ್ಮ್ ಹ್ಮ್, ಹ್ಮ್, ಮರ ಇರೋದ್ರಿಂದ ಬಿಸಿಲು ಎಷ್ಟೇ ಬಂದ್ರು ನಮ್ಗೇನ್ ಆಗಲ್ಲ.
ಅದಕ್ಕೆ ಮರಗಳು ಬೆಳೆಸ್ಬೇಕನ್ನೋದು. ಹ್ಞೂ ನೋಡ್ರಿ ಎಷ್ಟು ಚೆನ್ನಾಗೈತೆ. ಅವಾಗ ಇದೆಲ್ಲ ಇರಲೇ ಇಲ್ಲ.
ಹ್ಮ್.
ಅವ್ರ ಚಾಯನವ್ರ ಮಾವ ಅವರೆಲ್ಲ ಇಲ್ಲಿ ಇದ್ರಲ್ಲ, ಇದಾರ ಇಲ್ಲ ಏನಲ್ಲ?
ಇರ್ಬೇಕು ಅಂತ ಅನ್ಸುತ್ತೆ. ನಾವು ಈ ಕಡೆಗೆ ಯಾರು ಬಂದಿಲ್ಲ.
ಹಾಂ. ಅವ್ಳಿಗೆ ಇನ್ನೊಂದು ಡ್ರೆಸ್ ತಗೋಬೇಕಂತೆ, ಅದೆಷ್ಟು?
ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಸಾವಿರ. ಈಗೆಲ್ಲ ಆನ್ಲೈನ್ ಡಿಸೈನ್ ಅಲ್ವಾ?
ಕರೆಕ್ಟಾಗಿ ನೋಡಿ ಬ್ಲೌಸ್ ನನಗೆ ಅಲ್ಲ. ಎಷ್ಟು ಅಂಕಲ್ ಇದು ಹೊಲಿಯಕ್ಕೆ?
ಅದು ಹೊಲಿಯಕ್ಕೆ ಏಳ್ನೂರನ ಅದು. ಯಾಕೆಂದ್ರೆ ಬೊಟ್ಟು ಬಟ್ಟೆಲ್ಲ ಇರ್ಬೇಕಲ್ವಾ?
ಎಷ್ಟಂತೆ? ಎಷ್ಟಂತ ನನಗಂತೂ ನಮ್ಮ ಅಪ್ಪನೇ ಗೊತ್ತಿಲ್ಲ. ಹೋಗೋಣ ಬಾ, ಆ ಕಡೆ ಇರ್ತಾವೆ ಡ್ರೆಸ್ಗಳು.
ಹೆಣ್ಮಕ್ಳಿಗೆ ಇಷ್ಟ, ಹೆಣ್ಮಕ್ಳಿಗೆ ಇಷ್ಟ ಇವು.
ನೋಡಿ.
ಎಷ್ಟು?
Two fifty, one fifty. Umbrella ನಲ್ಲಿ ಟೂ ಫಿಫ್ಟಿ, ಸೈಡ್ ಕಟ್ನಲ್ಲಿ ಒನ್ ಫಿಫ್ಟಿ.
ಎಲ್ಲ ಟೂ ಫಿಫ್ಟಿ ಅಂತ ನೋಡು. ರೇಣುಕನ್ ಡ್ರೆಸ್ ಎಲ್ಲಿ ಸಿಗುತ್ತೋ ಇಲ್ಲೇ ಗೊತ್ತಿಲ್ಲ.
ಚೀಟಿ ಬಾಡಿ.
ಚೆನ್ನಾಗೈತಲ್ಲ ಅಲ್ಲಿ ನಡಿ. ಯಾಕೆ ನಾಯಿ ಬಗುತ್ತಾವಲ್ಲೇ ಅವು
ಬಾಡಿ.
ಅಲ್ಲಿ ಅಲ್ಲೋಡು, ಅಲ್ಲಿರ್ಬೇಕೆ ನಾಯಿಗಳು. ಶಾಂತಿನಗರ ಜವಳಿಗೇರ, ಇದು ಶಾಂತಿನಗರನ ಈಗ ಏನು ಪ್ಲಾಟ್ ಮಾಡ್ತಾರೆ ರಾಯಲ್ ಡೆವಲಪರ್ಸ್ ನೋಡಿ.
ಹ್ಮ್ ಹ್ಮ್ ಹ್ಮ್.
ಯಾರ್ಯಾರಿಗೆಲ್ಲ ನಮ್ಮ ಊರ ಕಡೆ ಬರ್ಬೇಕಂತ ಆಸೆ ಇದೆ, ಬಿಸಿಲು ಬೇರೆ ಕಮ್ಮಿ, ಬಂದು ಈ ಪ್ಲಾಟ್ನ ತಗೊಂಡು ಸ್ವಲ್ಪ ನೀವು ಒಂದು ಸ್ವಲ್ಪ ಉದ್ಧಾರ ಆಗ್ರಿ. ಸಿಕ್ಕಾಪಟ್ಟೆ ಕೂಲ್ ವಾತಾವರಣ, ಯಾವಾಗಲೂ ನೆರಳಿರುತ್ತೆ. ಹಾಂ, ಫುಲ್ಲು ಮಂಗ್ಳೂರು ಥರ ನೋಡ್ರಿ, ಬಂದ್ಬಿಡ್ರಿ ಕೆಂಪು ಸತ್ಕೊಂಡು ಹಂಗೆ. Welcome back to my YouTube channel. ನಾವು ಬೆಂಗ್ಳೂರಿಗೆ ಹೋಗಿದ್ವಿ ಮೊನ್ನೆ ದಿವಸ. ಅದಕ್ಕೆ ನಿನ್ನೆ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಇವಾಗ ಬೆಳಿಗ್ಗೆ ಬಂದ್ವಿ. ಬೆಳಿಗ್ಗೆ ಒಂದು ನಾಲ್ಕುವರೆ ಐದು ಐದು ಗಂಟೆ ಆಗಿತ್ತು ಅಲ್ಲ, ಐದು ಗಂಟೆಗೆಲ್ಲ ರೀಚ್ ರೀಚ್ ಆದ್ವಿ. ನಮ್ಮ ಅಕ್ಕ ರಾಯಚೂರು ಬಸ್ ಹತ್ಕೊಂಡು ಬನ್ನಿರಿ, ಜವಳಗೆರೆ ಗಾಡಿ ಕಳಿಸ್ತೀನಿ, ಅಲ್ಲಿಂದ ನಡ್ಕೊಂಡು ಗಾಡಿಯಿಂದ ಬರಂತ್ರಿ ಅಂತ ಹೇಳಿದ್ರು. ಯಾವ ಗಾಡಿ ಕಳಿಸಿಲ್ಲ ಏನಿಲ್ಲ, ಬೆಳಿಗ್ಗೆ ಹೋಗ್ತಾಯಿದ್ವಿ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಮತ್ತು ನೋಡಿ ಹೆಂಗಿದೆ ಗದ್ದೆ ಸೈಡೆಲ್ಲ, ಬರೀ ಯಾವಾಗಲೂ ನಡೆಯೋದಾಯ್ತು ನಮ್ಮ ಜೀವನ. ನಡೀತಾ ಇರೋ ನಡೀತಾ ಇರೋ ನಡೀತಾ ಇರೋ. ಬೆಂಗ್ಳೂರಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ವಿ. ಯಾವಾಗಲೂ ಬೆಂಗ್ಳೂರಿಗೆ ಹೋದಾಗ ತುಂಬ ಖುಷಿ ಆಗ್ತಿತ್ತು. ಈ ಸರಿ ಯಾಕೋ ಗೊತ್ತಿಲ್ಲ, ಏನೋ ಒಂಥರ ಬೇಜಾರು, ಸುಮ್ಮನೆ ಹೋಗ್ತಿರ್ಲಿಲ್ಲ. ನಾನು ನಮ್ಮ ಅಕ್ಕನಿಗೋಸ್ಕರ ಹೋಗಿದ್ದೆ ಅಷ್ಟೇ. ಮತ್ತು ಎಲ್ಲ ಏನೇನು ಮಾಡಿದ್ವಿ ಅಂತ ನಾನು ಆಮೇಲೆ ಹೇಳ್ತೀನಿ.